ನಮಸ್ಕಾರ ವೀಕ್ಷಕರೇ, ಸೌದಿ ಅರೇಬಿಯಾ ಇಷ್ಟು ದಿನ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡ್ತಿತ್ತು. ಕೇವಲ ಸೌದಿ ಅರೇಬಿಯಾ ಅಲ್ಲ, ಎಲ್ಲ ಅರಬ್ ದೇಶಗಳು ಕೂಡ ಪಾಕಿಸ್ತಾನ್ಗೆ ಬಹಳಷ್ಟು ಸಪೋರ್ಟ್ ಮಾಡ್ತಿತ್ತು. ಆದ್ರೆ ಈಗೇನಾಗಿದೆ ಅಂದ್ರೆ ಕಾಲ ಬದಲಾಗಿದೆ. ಸೌದಿ ಅರೇಬಿಯಾ ಕೂಡ ಪಾಕಿಸ್ತಾನ್ಗೆ ಬುದ್ಧಿ ಹೇಳಿ ಕಳಿಸಿದೆ. ಹಾಗಿದ್ರೆ ಜಮ್ಮು ಕಾಶ್ಮೀರ್ ವಿಚಾರವಾಗಿ ಸೌದಿ ಅರೇಬಿಯಾ ಹೇಳಿದ್ದೇನು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಮ್ಮು ಕಾಶ್ಮೀರನ್ನ POK Pak occupied ಕಾಶ್ಮೀರನ್ನ ಭಾರತಕ್ಕೆ ಸೇರಿಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಸುದ್ದಿ ಏನಂತ ನೋಡೋದಾದ್ರೆ, ಇತ್ತೀಚೆಗೆ ತಾನೇ ಪಾಕಿಸ್ತಾನ್ನಲ್ಲಿ ಹೊಸ ಪ್ರಧಾನಿಯಾಗಿರುವಂತಹ ಶಹಬಾಜ್ ಶರೀಫ್ ಅವರು ಸೌದಿ ಅರೇಬಿಯಾಗೆ ಹೋಗಿರ್ತಾರೆ. ಯಾಕಂದ್ರೆ ಪಾಕಿಸ್ತಾನಲ್ಲಿ ಯಾರೇ ಪ್ರಧಾನಿ ಆದ್ರೂ ಕೂಡ ಅವರು ಮೊದಲು ಹೋಗೋದು ಸೌದಿ ಅರೇಬಿಯಾಗೆ, ಯಾಕಂದ್ರೆ ಏನಾದ್ರೂ ಹೆಲ್ಪ್ ಸಿಗುತ್ತಾ ಅಂತ. ಇಷ್ಟು ದಿನ ಚೀನಾ ಮತ್ತು ಅಮೆರಿಕನ ಭಿಕ್ಷೆ ಬೇಡಿ ಬೇಡಿ ಸಾಕಾಯ್ತು. ಅದಕ್ಕಾಗಿಯೇ ಸೌದಿ ಅರೇಬಿಯಾಗೆ ಹೋಗಿ ಏನಾದ್ರೂ ಇನ್ವೆಸ್ಟ್ಮೆಂಟ್ ಅನ್ನ ತೆಗೆದುಕೊಂಡು ಬರೋಣ ಅಂತ ಪಾಕಿಸ್ತಾನ್ನ ಹೊಸ ಪ್ರಧಾನಿ ಸೌದಿ ಅರೇಬಿಯಾಗೆ ಹೋಗಿರ್ತಾರೆ. ಪಾಕಿಸ್ತಾನದಲ್ಲಿ ಸೌದಿ ಅರೇಬಿಯಾ $25 ಬಿಲಿಯನ್ ಅಷ್ಟು ಇನ್ವೆಸ್ಟ್ ಮಾಡುತ್ತೆ ಅಂತೆಲ್ಲ ಸುದ್ದಿ ಎಲ್ಲ ಪ್ರಸಾರವಾಗಿರುತ್ತೆ. ಆದ್ರೆ ನಿಜಾಂಶ ಏನು ಅಂದ್ರೆ, ಮೊಹಮ್ಮದ್ ಬಿನ್ ಸಲ್ಮಾನ್ ಸೌದಿ ಅರೇಬಿಯಾದ ಕಿಂಗ್ $5 ಬಿಲಿಯನ್ ಅನ್ನ ಇನ್ವೆಸ್ಟ್ ಮಾಡ್ತೀವಿ ಅಂತ ಮಾತನ್ನ ಕೊಟ್ಟಿದ್ದಾರೆ ಅಂತ ತಿಳಿದು ಬರ್ತಿದೆ. ಆದ್ರೆ ಅದು ಇದೇ ವರ್ಷ ಮಾಡ್ತಾರಾ ಮುಂದಿನ ವರ್ಷ ಮಾಡ್ತಾರಾ ಗೊತ್ತಿಲ್ಲ. ಪಾಕಿಸ್ತಾನ್ನ ಸ್ಥಿತಿ ಅಂತೂ ತುಂಬಾ ಗಂಭೀರವಾಗಿದೆ. ಅವರ ಫಾರಿನ್ ರಿಸರ್ವ್ಸ್ $17 ಬಿಲಿಯನ್ ಅಷ್ಟು ಕಡಿಮೆ ಆಗಿದೆ. ಹಾಗಿದ್ರೆ ಜಮ್ಮು ಕಾಶ್ಮೀರ್ ಬಗ್ಗೆ ಏನಂತ ಹೇಳಿದ್ದಾರೆ ಅಂದ್ರೆ, ಜಮ್ಮು ಕಾಶ್ಮೀರ್ ಬಗ್ಗೆ ಆಗ್ಲಿಂದ ಕೂಡ ಪಾಕಿಸ್ತಾನ ಹೇಳ್ಕೊ ಬರ್ತಿದ್ದು ಒಂದೇ, ವಿಶ್ವಸಂಸ್ಥೆ ಇದರಲ್ಲಿ ನಮ್ಗೆ ನ್ಯಾಯವನ್ನ ಕೊಡಿಸ್ಬೇಕು. ಯಾಕಂದ್ರೆ ವಿಶ್ವಸಂಸ್ಥೆ ನಾವು ಆಕ್ಯುಪೈ ಮಾಡ್ಕೊಂಡಿದ್ದಂತ ಕಾಶ್ಮೀರನ ನಮಗೆ ಕೊಡಿಸಿತ್ತು, ಉಳಿದಂತ ಭಾಗವನ್ನ ಭಾರತಕ್ಕೆ ಕೊಡಿಸಿತ್ತು. ಭಾರತಕ್ಕೆ ಕೊಟ್ಟಿರುವಂತ ಜಮ್ಮು ಕಾಶ್ಮೀರ್ ಕೂಡ ನಮಗೆ ಸೇರ್ಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ದೇಶಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು, ವಿಶ್ವಸಂಸ್ಥೆಯಲ್ಲಿ ಭಾರತದ ಮೇಲೆ ಪ್ರೆಷರ್ ಹಾಕ್ಬೇಕು ಅಂತ ನೋಡ್ತಿರುತ್ತೆ. ಆದ್ರೆ ಭಾರತ ಮೊದಲಿನಿಂದ ಕೂಡ ಏನಂತ ಹೇಳ್ಕೊಂಡ್ ಬಂದಿದೆ ಅಂದ್ರೆ, ಅದೆಲ್ಲ ಬೇಕಾಗಿಲ್ಲ, ಇದು ಎರಡು ದೇಶಗಳ ನಡುವಿನ ಬೈಲ್ಯಾಟ್ರಲ್ ಇಶ್ಯೂ ಅಷ್ಟೇ, ಗಡಿ ವಿಚಾರವನ್ನ ನಾವೇ ಬಗೆಹರಿಸಿಕೊಳ್ತೀವಿ, ವಿಶ್ವಸಂಸ್ಥೆ ಇದರಲ್ಲಿ ಎಂಟರ್ ಆಗೋದು ಬೇಡ, ಕೇವಲ ವಿಶ್ವಸಂಸ್ಥೆ ಮಾತ್ರ ಅಲ್ಲ, ಯಾವುದೇ ಮೂರನೇ ದೇಶ ಇದರಲ್ಲಿ ಎಂಟರ್ ಆಗೋದು ಬೇಡ ಅಂತ ಭಾರತ ಅವತ್ತಿಂದ ಹೇಳ್ಕೊ ಬರ್ತಿತ್ತು. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಒಂದು ಬಾರಿ ಹೇಳಿದ್ರು, ಅದು ಬೈಲ್ಯಾಟ್ರಲ್ ಇಶ್ಯೂ ಆದ್ರೂ ಕೂಡ ಕೇವಲ ಎರಡು ದೇಶಗಳಿಗೆ ಸಂಬಂಧಿಸಿದ್ರು ಕೂಡ ನಾವು ಬೇಕಿದ್ರೆ ಅದನ್ನ ಸಾಲ್ವ್ ಮಾಡ್ಕೊಡ್ತೀವಿ, ನಾವು ಕೂತು ಮಾತಾಡೋದಕ್ಕೆ ಸಿದ್ಧ ಇದೀವಿ, ಎರಡು ದೇಶಗಳ ನಡುವೆ ನಾವು ಮಾತಾಡ್ತೀವಿ ಅಂತ. ಆದ್ರೆ ಭಾರತ ಅದಕ್ಕೆ ಏನಂತ ಹೇಳಿತು ಅಂದ್ರೆ, ಅಷ್ಟೆಲ್ಲ ನೀವು ರಿಸ್ಕ್ ತಗೋಬೇಡಿ, ನಮ್ಮ ಸಮಸ್ಯೆಯನ್ನ ನಾವು ಬಗೆಹರಿಸ್ಕೊಳ್ತೀವಿ ಅಂತ ಬಿಟ್ಟು ಅಮೆರಿಕವೂ ಕೂಡ ಭಾರತ ಟಾಂಗ್ ಅನ್ನ ಕೊಟ್ಟಿತ್ತು. ಪಾಕಿಸ್ತಾನ್ ಪರ ಇರೋ ದೇಶಗಳನ್ನ ನೋಡ್ಕೊಳ್ಳೋದಾದ್ರೆ ಚೀನಾ ಮತ್ತು ಮುಖ್ಯವಾಗಿ ಟರ್ಕಿ, ಈ ಎರಡೂ ದೇಶಗಳು ಕೂಡ ಜಮ್ಮು ಕಾಶ್ಮೀರ್ ಪಾಕಿಸ್ತಾನ್ಗೆ ಸೇರ್ಬೇಕು ಅಂತ ಹಲವಾರು ಬಾರಿ ಹೇಳಿದೆ, ಈಗಲೂ ಕೂಡ ಅದೇ ರೀತಿ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಭಾರತದ ಪರ ಈಗ ಹಲವಾರು ದೇಶಗಳು ಧ್ವನಿ ಎತ್ತಿದೆ, ಅದರಲ್ಲೂ ಕೂಡ ಮುಖ್ಯವಾಗಿ ಸೌದಿ ಅರೇಬಿಯಾ. ಯಾಕಂದ್ರೆ ಸೌದಿ ಅರೇಬಿಯಾ ಅವರು ಇಷ್ಟು ದಿನ ಪಾಕಿಸ್ತಾನ್ನ ಬಿಗ್ ಬ್ರದರ್ ರೀತಿ ಇದ್ರು. ಆದ್ರೆ ಅವರು ಈಗ ಪಾಕಿಸ್ತಾನ ಸ್ನೇಹವನ್ನ ಕಟ್ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಳ್ತಿದ್ದಾರೆ. ಆದ್ರೆ ನಮ್ಮ ಭಾರತದ ಜೊತೆ ಸ್ನೇಹವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ತಿದ್ದಾರೆ. ಪ್ರತಿ ವರ್ಷ 100 ಬಿಲಿಯನ್ ಡಾಲರ್ ಅನ್ನ ಭಾರತದ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಂತ ಸೌದಿ ಅರೇಬಿಯಾ ಭರವಸೆಯನ್ನ ಕೊಡ್ತಿದೆ. ಇದರಿಂದ ಭಾರತದ ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಏನೇ ಆಗ್ಲಿ, ಇಷ್ಟು ದಿನ ಪಾಕಿಸ್ತಾನ್ ಜಮ್ಮು ಕಾಶ್ಮೀರ್ ನಮಗೆ ಸೇರ್ಬೇಕು, ಜಮ್ಮು ಕಾಶ್ಮೀರಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದ್ದು ತಪ್ಪು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನ ಹೇರೋದಕ್ಕೆ ಹೋಗಿತ್ತು. ಆದ್ರೆ ಭಾರತ ಯಾವುದೇ ಕಾರಣಕ್ಕೂ ಅದಕ್ಕೆಲ್ಲ ತಲೆಯನ್ನ ಕೆಡಿಸ್ಕೊಂಡಿರ್ಲಿಲ್ಲ. ಈಗ ಸೌದಿ ಅರೇಬಿಯಾ, ಪಾಕಿಸ್ತಾನ ಬಿಗ್ ಬ್ರದರ್ ಆಗಿರುವಂತಹ ಸೌದಿ ಅರೇಬಿಯಾ ಅವರು ಕೂಡ ನಮ್ಮ ಭಾರತದ ಪರ ಸಪೋರ್ಟ್ ಮಾಡಿ ಪಾಕಿಸ್ತಾನ್ಗೆ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನೇ ಆಗ್ಲಿ, ಸೌದಿ ಅರೇಬಿಯಾ ಈ ರೀತಿ ಭಾರತಕ್ಕೆ ಸಪೋರ್ಟ್ ಮಾಡಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.